ಎಲ್ಲರಿಗೂ ನಮಸ್ಕಾರ. ಈ ದಿನ ಮಣ್ಣಿನ ಪಿ ಎಚ್ ಅಂದ್ರೆ ಏನು, ಹಾಗೆ ಈ ಪಿ ಎಚ್ ಯಾಕೆ ಮುಖ್ಯ ಅನ್ನೋದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತಿದ್ದೀನಿ. ಮೊಟ್ಟ ಮೊದಲನೇದಾಗಿ ಪಿ ಎಚ್ ಅಂದ್ರೆ ಏನು? ಪಿ ಎಚ್ ಅಂದ್ರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತ ಹೇಳ್ತೀವಿ. ಯಾವುದೇ ಒಂದು ದ್ರಾವಣದಲ್ಲಿ ಈ ಹೈಡ್ರೋಜನ್ ಪರಮಾಣುವಿನ ಅಂದ್ರೆ ಜಲಜನಕದ ಏನು ಪರಮಾಣು ಇರುತ್ತೆ, ಪ್ರಮಾಣ ಎಷ್ಟು ಇದೆ ಅನ್ನೋದನ್ನ ಚೆಕ್ ಮಾಡ್ಲಿಕ್ಕೆ ನಾವೇನಪ್ಪಾ ಅಂದ್ರೆ ಪಿ ಎಚ್ ಅಂತಂದು ಹೇಳ್ತೀವಿ. ಸಾಮಾನ್ಯವಾಗಿ ಪಿ ಎಚ್ ಅನ್ನೋದು ಬರೀ ಮಣ್ಣಿಗೆ ಸಂಬಂಧಿಸಿದ್ದಲ್ಲ. ಯಾವುದೇ ಒಂದು ವಸ್ತುವಿನ ಒಂದು ಕ್ರಿಯೆ ಯಾವ ರೀತಿ ಆಗುತ್ತೆ ಅಥವಾ ಯಾವುದೇ ಒಂದು ದ್ರಾವಣದಲ್ಲಿ ಈ ಸಂಯೋಜನೆಗಳಿರ್ಬೋದು ಅಥವಾ ರಾಸಾಯನಿಕ ಕ್ರಿಯೆಗಳು ಯಾವ ರೀತಿ ನಡೆಯುತ್ತವೆ ಅಂತಂದು ಚೆಕ್ ಮಾಡೋದಕ್ಕೆ ನಾವು ಪಿ ಎಚ್ ಅಂತಂದು ಹೇಳ್ತೀವಿ. ಪಿ ಎಚ್ ಅನ್ನೋದು ರೇಂಜ್ ಬಂದ್ಬಿಟ್ಟು ಸೊನ್ನೆಯಿಂದ ಹದಿನಾಲ್ಕರವರೆಗೂ ಇರುತ್ತೆ. ಅದರ ಮಧ್ಯಭಾಗ ಏನು ಏಳು ಅಂತ ಬರುತ್ತೆ, ಇದನ್ನ ನಾವು ತಟಸ್ಥ ಅಂತಂದು ಹೇಳ್ತೀವಿ. ಏಳಕ್ಕಿಂತ ಕೆಳಗಡೆ ಇದ್ರೆ ಅದನ್ನ ಅಸಿಡಿಕ್ ಅಥವಾ ಆಮ್ಲ ಅಂತಂದು ಹೇಳ್ತೀವಿ. ಏಳಕ್ಕಿಂತ ಜಾಸ್ತಿ ಇದ್ರೆ ಅದನ್ನ ಕ್ಷಾರೀಯ ಗುಣ ಅಥವಾ ಅಲ್ಕಲೈನ್ ರಿಯಾಕ್ಷನ್ ಅಂತಂದು ಹೇಳ್ತೀವಿ. ಮಣ್ಣಿನಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ವೈವಿಧ್ಯತೆ ಜಾಸ್ತಿ. ಸೊ ಈ ಮಣ್ಣಿನಲ್ಲಿ ಇಷ್ಟೊಂದು ವೈವಿಧ್ಯತೆ ಇರೋದ್ರಿಂದ ನಾವೇನ್ ಹೇಳ್ತೀವಿ, ತಟಸ್ಥ ಮಣ್ಣನ್ನ ಬರೀ ಪಿ ಎಚ್ ಏಳು ಇದ್ರೆ ತಟಸ್ಥ ಅಂತನ್ನಲ್ಲ, ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದು ಈ ರೇಂಜ್ ಅಲ್ಲಿ ಇರ್ತಕ್ಕಂಥ ಮಣ್ಣುಗಳನ್ನ ನಾವು ತಟಸ್ಥ ಮಣ್ಣು ಅಂತಂದು ಹೇಳ್ತೀವಿ. ಆರು ಪಾಯಿಂಟ್ ಐದಕ್ಕಿಂತ ಕೆಳಗಡೆ ಬಂತು ಅಂತಂದ್ರೆ ಅಸಿಡಿಕ್ ಸಾಯಿಲ್ ಅಥವಾ ಆಮ್ಲ ಮಣ್ಣು ಅಂತಂದು ಹೇಳ್ತೀವಿ. ಏಳು ಪಾಯಿಂಟ್ ಐದಕ್ಕಿಂತ ಮೇಲೆ ಹೋದ್ರೆ ಕ್ಷಾರ ಮಣ್ಣು ಅಥವಾ ಅಲ್ಕಲೈನ್ ಸಾಯಿಲ್ ಅಂತಂದು ಹೇಳ್ತೀವಿ. ಮತ್ತೆ ಈ ಮಣ್ಣುಗಳು ಎಲ್ಲಿ ನಮ್ಗೆ ಕಾಣಸಿಗ್ತವೆ ಅಂತ ಅಂತ ನೋಡೋದಾದ್ರೆ, ಯೂಶಲಿ ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶದಲ್ಲಿ ನಮ್ಮ ಮಲೆನಾಡು ಭಾಗ ಇರ್ಬೋದು, ಇಲ್ಲಿ ಮಣ್ಣಿನಲ್ಲಿರ್ತಕ್ಕಂಥ ಕ್ಷಾರೀಯ ಗುಣಗಳನ್ನ ಹೊಂದಿರತಕ್ಕಂಥ ಕೆಲವೊಂದು ಈ ಲವಣಗಳು ಅಂತ ಹೇಳ್ತೀವಿ. ಯಾವುದು ಕ್ಯಾಲ್ಸಿಯಂ ಇರ್ಬೋದು, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತೆ ಸೋಡಿಯಂ. ಇವೇನಾಗ್ತವೆ, ಅತಿಯಾಗಿ ಮಳೆ ಬೀಳೋದ್ರಿಂದ ಮಣ್ಣಿನಿಂದ ಕರಗಿ ಹೊರಗಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಮಳೆ ನೀರಿನ ಜೊತೆ ಕರಕೊಂಡ್ಬಿಟ್ಟು ಹೊರಗಡೆ ಹರಿದು ಹೋಗ್ತವೆ ಅಥವಾ ಲೀಚಿಂಗ್ ಲಾಸ್ ಅಂತಂದು ಹೇಳ್ತೀವಿ. ಈ ರೀತಿ ಆಗೋದ್ರಿಂದ ಅಂತ ಮಣ್ಣುಗಳು ಆಮ್ಲ ಮಣ್ಣುಗಳಾಗಿ ಉತ್ಪಾದನೆ ಆಗ್ತವೆ. ಇನ್ನು ಕಡಿಮೆ ಮಳೆ ಬೀಳುವಂತ ಪ್ರದೇಶ, ಮಳೆ ಕಡಿಮೆ ಆಗೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಒಂದ್ಸರಿ ಮಳೆ ಬಂತು ಅಂತಂದ್ರೆ ಆ ಮಣ್ಣಿನಲ್ಲಿರ್ತಕ್ಕಂಥ ಲವಣಗಳು ಏನಪ್ಪಾ ಅಂದ್ರೆ ನೀರಿನಲ್ಲಿ ಕರ್ಕೊಳ್ತವೆ. ಕರಿಗ್ಬಿಟ್ಟು ಮತ್ತೆ ಬಿಸಿಲು ಬಂದಾಗ ನೀರು ಆವಿಯಾಗಿ ಹೋಗ್ತಿರುತ್ತೆ. ಸೊ ನೀರು ಆವಿಯಾಗಿ ಹೋಗ್ಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ ಕರಗಿರ್ತಕ್ಕಂಥ ಲವಣಗಳನ್ನ ಮಣ್ಣಿನ ಮೇಲ್ಪದರದಲ್ಲಿ ಬಿಟ್ಟು ಹೋಗ್ಬಿಡುತ್ತೆ. ಅಲ್ಲಿ ಕ್ಷಾರೀಯ ಮಣ್ಣು ಉತ್ಪಾದನೆ ಆಗ್ಲಿಕ್ಕೆ ಶುರುವಾಗುತ್ತೆ. ಪ್ರತಿಯೊಂದು ಬೆಳೆನೂ ಆಯ್ಕೆ ಮಾಡ್ಕೋಬೇಕಾದ್ರೆ ಆ ಬೆಳೆಗೆ ಎಷ್ಟು ಪಿ ಎಚ್ ಇದ್ರೆ ಉತ್ತಮ ಅನ್ನೋದನ್ನ ನೋಡಿಬಿಟ್ಟು ನಾವು ಬೆಳೆಗಳನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಈ ಅಡಿಕೆ ಇರ್ಬೋದು, ಶುಂಠಿ ಇರ್ಬೋದು, ಕೆಲವೊಂದು ತೋಟಗಾರಿಕೆ ಬೆಳೆಗಳು ಏನಾಗ್ತವೆ ಅಂತಂದ್ರೆ ಅವು ಸ್ವಲ್ಪ ಅಸಿಡಿಕ್ ಕಂಡೀಷನ್ ಇದ್ರೆ ತುಂಬಾ ಚೆನ್ನಾಗಿ. ಈಗ ಅಡಿಕೆಗೆ ಏನ್ ಹೇಳ್ತೀವಿ, ಸ್ಲೈಟ್ಲಿ ಅಸಿಡಿಕ್ ಅಂತ ಹೇಳ್ತೀವಿ. ಸುಮಾರು ಒಂದು ಆರರಿಂದ ಆರೂವರೆ ತನಕ ಇದ್ರೆ ತುಂಬಾ ಚೆನ್ನಾಗಿ. ಮತ್ತೆ ಇನ್ನೊಂದೇನಾಗುತ್ತೆ ಅಂತಂದ್ರೆ ಮಣ್ಣಿನಲ್ಲಿ ಯಾವ ರೀತಿಯ ಜೀವಿಗಳು ವಾಸ ಮಾಡ್ತದವೆ ಅಂತ ತಿಳ್ಕೊಬೇಕಾದ್ರೂ ಕೂಡ ನಾವು ಈ ಮಣ್ಣಿನ ಪಿ ಎಚ್ ನ ನೋಡ್ಬೇಕಾಗುತ್ತೆ. ಮಣ್ಣಿನ ರಸಸಾರ ಅಥವಾ ಪಿ ಎಚ್ ಅಂತ ಹೇಳ್ತೀವಿ ನಾವು, ಅದು ಅಸಿಡಿಕ್ ಕಂಡೀಷನ್ ಇತ್ತು ಅಂತಂದ್ರೆ ಅಲ್ಲಿ ಈ ಶಿಲೀಂಧ್ರಗಳ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಸ್ವಲ್ಪ ನ್ಯೂಟ್ರಲ್ ಟು ಅಲ್ಕಲೈನ್ ಕಂಡೀಷನ್ ಇತ್ತು ಅಂತಂದ್ರೆ ನಮಗೆ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಜಾಸ್ತಿ ಆಗುತ್ತೆ. ನಾವು ನೋಡ್ತಿರ್ಬೋದು, ಅಡಿಕೆನಲ್ಲಿ ಈ ಒಂದು ದುಂಡಾಣು ಸುಳಿಕೊಳೆ ರೋಗ ಅಂತ ಬರುತ್ತೆ ಅಥವಾ ದುಂಡಾಣು ಎಲೆಪಟ್ಟಿ ರೋಗ ಅಂತ ಬರುತ್ತೆ. ಅದು ನಮಗೆ ಮಲೆನಾಡು ಭಾಗಕ್ಕಿಂತನೂ ಈ ಅಲ್ಕಲೈನ್ ಕಂಡೀಷನ್ ಸಾಯಿಲ್ ಇರ್ತಕ್ಕಂಥ ಭಾಗದಲ್ಲಿ ಅತಿ ಹೆಚ್ಚು ಕಾಣುತ್ತೆ. ಹಾಗೆ ಇನ್ನೊಂದು ಪಿ ಎಚ್ ಎದಕ್ಕೆ ಬೇಕು ಅಂತಂದ್ರೆ ಪೋಷಕಾಂಶಗಳ ಮಟ್ಟವನ್ನ ತಿಳ್ಕೊಳ್ಳಿಕ್ಕೆ. ಪಿ ಎಚ್ ತಟಸ್ಥ ಇದ್ದಾಗ ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳೇನಾಗ್ತವೆ ಅಂತಂದ್ರೆ ಬೆಳೆಗಳಿಗೆ ಸಿಗುವಂತ ರೂಪದಲ್ಲಿ ಇರ್ತವೆ. ಅಂದ್ರೆ ಅಲ್ಕಲೈನ್ ಕಂಡೀಷನ್ ಇದ್ದಾಗ ಕೆಲವೊಂದು ಪೋಷಕಾಂಶಗಳು ಸಿಗದೇ ಇರತಕ್ಕಂಥ ರೂಪಕ್ಕೆ ಕನ್ವರ್ಷನ್ ಆಗ್ಬಿಡ್ತವೆ. ಅಂತವು ಯಾವುದು ಅಂತಂದ್ರೆ ನಮ್ಗೀಗ ಲಘು ಪೋಷಕಾಂಶಗಳಾಗಿರ್ತಕ್ಕಂಥ ಜಿಂಕ್ ಇರ್ಬೋದು, ಐರನ್ ಇರ್ಬೋದು. ಅದೇ ರೀತಿ ನಮಗೆ ಪಿ ಎಚ್ ತುಂಬಾ ಕಡಿಮೆ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಈ ಕ್ಯಾಲ್ಸಿಯಂ ಇರ್ಬೋದು, ಮೆಗ್ನೀಷಿಯಂ ಇರ್ಬೋದು, ಪೊಟ್ಯಾಷಿಯಂ, ಇವುಗಳ ಒಂದು ಏನು ಲಭ್ಯತೆ ಬೆಳೆಗಳಿಗೆ ಕಡಿಮೆ ಆಗ್ಬಿಡುತ್ತೆ. ನಾವು ಯಾವ ತರದ ಗೊಬ್ಬರಗಳನ್ನ ಬಳಸ್ತೀವಿ ಅನ್ನೋದಕ್ಕೂ ಕೂಡ ನಾವು ಪಿ ಎಚ್ ನ ನೋಡ್ಬೇಕಾಗ್ತದೆ. ಯಾಕಂದ್ರೆ ನೈಟ್ರೋಜನ್ ಕಂಟೈನಿಂಗ್ ಫರ್ಟಿಲೈಸರ್ಸ್ ಅಲ್ಲಿ ಈ ಅಮೋನಿಯಾ ಕಂಟೈನಿಂಗ್ ಫರ್ಟಿಲೈಸರ್ಸ್ ಏನಾಗ್ತವೆ ಅಂತಂದ್ರೆ ನಾವು ಅಮೋನಿಯಾ ಗೊಬ್ಬರವನ್ನ ಭೂಮಿಗೆ ಸೇರಿಸಿದ್ರೆ ಅದು ಆಮ್ಲೀಯತೆಯನ್ನ ಇನ್ನೂ ಹೆಚ್ಚು ಮಾಡಿಬಿಟ್ಟು ಮಣ್ಣು ಇನ್ನೂ ಹೆಚ್ಚು ಆಮ್ಲೀಯ ಆಗ್ಲಿಕ್ಕೆ ಕಾರಣೀಕರ್ತ ಆಗ್ಬೋದು. ಸೊ ಹಾಗಾಗಿ ಫರ್ಟಿಲೈಸರ್ಸ್ ನ ಸೆಲೆಕ್ಟ್ ಮಾಡ್ಬೇಕಾದ್ರೂ ಕೂಡ ನೀವು ಮಣ್ಣಿನ ಪಿ ಎಚ್ ನ ಚೆಕ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಗೆ ಯಾರಾದ್ರೂ ನಾವು ಹುಷಾರಿಲ್ಲ ಅಂತಂದ್ರೆ ಹಾಸ್ಪಿಟಲ್ಗೆ ಹೋದ್ರೆ first blood blood pressure check ಮಾಡ್ತಾರೆ. ಬಿ ಪಿ ಎಷ್ಟಿರ್ಬೇಕು ಅಂತ ಹೇಳ್ತೀವಿ ಅಂತಂದ್ರೆ ಏಯ್ಟಿ ಬಾರ್ ಒನ್ ಟ್ವೆಂಟಿ ಅಂತ ಹೇಳ್ತೀವಿ. ಈ ಏಯ್ಟಿ ಬಾರ್ ಒನ್ ಟ್ವೆಂಟಿ ಏನಿರುತ್ತೆ ಅದು ಸ್ವಲ್ಪ ವ್ಯತ್ಯಾಸ ಆದ್ರೆ ಏನ್ ಮಾಡ್ತಾರೆ ವೈದ್ಯರು ನಮ್ಗೆ ಬೇಕಾಗಿರ್ತಕ್ಕಂಥ ಮಾತ್ರೆಗಳನ್ನ ಕೊಡ್ತಾರೆ. ಅದೇ ರೀತಿ ನಮ್ಮ ಮಣ್ಣಿನ ಒಂದು P H six point five to seven point five ಇರಬೇಕು ಅಂತ ನಾವು ಹೇಳ್ತೀವಿ. ಆದ್ರೆ ಇದು ಎಲ್ಲಾ ಕಡೆಗೂ ಆ ರೀತಿ ಇರ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇರಲ್ಲ. ಯಾಕೆಂತಂದ್ರೆ ಇದು ನೇಚರ್, ನೈಸರ್ಗಿಕವಾಗಿ ಆ ಏನು ಅದರ ಗುಣ ಆ ರೀತಿ, ಈ ಒಂದು ಕೆಮಿಕಲ್ ಅಥವಾ ರಾಸಾಯನಿಕ ಗುಣ ಆ ರೀತಿ ಮಣ್ಣಿನಲ್ಲಿ ಬೆಳ್ಕೊಂಡು ಬಂದಿರುತ್ತೆ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಇದನ್ನ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ಏನ್ ಮಾಡ್ಬೋದು, ಕೆಲವೊಂದು ಮಣ್ಣು ಸುಧಾರಕಗಳನ್ನ ಬಳಸ್ಕೊಂಡ್ಬಿಟ್ಟು ಈ ತರದ ಒಂದು ಪಿ ಎಚ್ ಟೂ ಹೈ ಅಥವಾ ಟೂ ಲೋ ಇದ್ದಾಗ ಅದನ್ನ ನಾವೇನಪ್ಪಾ ಅಂತಂದ್ರೆ ಮ್ಯಾನೇಜ್ ಮಾಡ್ಬೇಕಾಗ್ತದೆ. ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು? ಈಗ ಸಿಂಪಲ್ ಆಗಿ ನಮ್ಗೇನಪ್ಪಾ ಅಂತಂದ್ರೆ ಎಲ್ಲೆಲ್ಲಿ ನಮಗೆ ಆ ಈ ಒಂದು ಆಮ್ಲ ಮಣ್ಣು ಬರ್ತವೆ. ಈ ಆಮ್ಲ ಮಣ್ಣಿಗೆ ನಾವೇನ್ ಮಾಡ್ಬೇಕು, ಸುಣ್ಣವನ್ನ ಹಾಕ್ಬೇಕು. ಕ್ಷಾರ ಮಣ್ಣಿಗೆ ಜಿಪ್ಸಮ್ ಅನ್ನ ಹಾಕ್ಬೇಕು ಅಂತ ಹೇಳ್ತೀವಿ. ಆಮ್ಲ ಮಣ್ಣಿಗೆ ನಾವು ಸುಣ್ಣವನ್ನ ಹಾಕಿದಾಗ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ದಿನಗಳ ಮಟ್ಟಿಗೆ ಮಣ್ಣಿನ ಪಿ ಎಚ್ ಹೆಚ್ಚಿಗೆ ಆಗುತ್ತೆ. ಸ್ವಲ್ಪ ಅಂದ್ರೆ ನಾವು ಹಾಕಿರ್ತಕ್ಕಂಥ ಗೊಬ್ಬರ ಇರ್ಬೋದು ಅಥವಾ ಆ ಒಂದು ಭೂಮಿಯನ್ನ ಸ್ವಲ್ಪ ದಿನದ ಮಟ್ಟಿಗೆ ನಾವು ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಮಾತ್ರ ಇದನ್ನ ಹಾಕ್ಬೇಕು. ಅದೇ ರೀತಿ ಕ್ಷಾರ ಮಣ್ಣಲ್ಲೂ ಕೂಡ ಅದೇ ರೀತಿ ಆಗ್ತದೆ. ಜಿಪ್ಸಮ್ ಅನ್ನ ಹಾಕಿದಾಗ ಸ್ವಲ್ಪ ದಿನಗಳವರೆಗೆ ಆ ಒಂದು ಪಿ ಎಚ್ ನ ನಾವು ಮೇಂಟೈನ್ ಮಾಡ್ಬೋದು. ಇದನ್ನ ಪೂರ್ತಿ ಚೇಂಜ್ ಮಾಡ್ತೀವಿ ಅಂತಂದ್ರೆ ಸಾಧ್ಯ ಇಲ್ಲ. ಕೆಲವೊಂದು ರೈತರು ಏನ್ ಮಾಡ್ತಾರೆ ಅಂತಂದ್ರೆ, ನಾವು ನೋಡ್ದಂಗೆ ಈ ದಾವಣಗೆರೆ, ಚಿತ್ರದುರ್ಗ ಇಂಥ ಭಾಗಗಳಲ್ಲೂ ಕೂಡ ಸರ್ ನಾವು ಸುಣ್ಣ ಹಾಕ್ಬೋದಾ ಅಂತ ಕೇಳ್ತಿರ್ತಾರೆ. ಯಾಕೆ ಈ ರೀತಿ ಪ್ರಶ್ನೆಗಳು ಬರ್ತವೆ ಅಂತಂದ್ರೆ, ಇತ್ತೀಚೆಗೆ ಅಡಿಕೆಯನ್ನ ನಮ್ಮಲ್ಲಿ ಜಾಸ್ತಿ ಬೆಳೀತಿದ್ದಾರೆ. ಏನ್ ಮಾಡ್ತಾರೆ ರೈತರು, ಮಲೆನಾಡು ಭಾಗಕ್ಕೆ ಹೋಗ್ತಾರೆ. ಅಲ್ಲಿ ರೈತರು ಯಾವ ರೀತಿ ಬೆಳೀತಿದ್ದಾರೆ ಅಂತ ನೋಡ್ಕೊಂಡ್ಬಿಟ್ಟು ಅಲ್ಲಿ ಸುಣ್ಣವನ್ನ ಬಳಸ್ತಾರೆ, ನಾವ್ ಯಾಕೆ ಬಳಸಬಾರದು ಅಂತ ಬಳಸ್ತಾರೆ. ದಯವಿಟ್ಟು ಈ ಒಂದು ಪ್ರದೇಶಗಳಲ್ಲಿ ಅಂದ್ರೆ ಎಲ್ಲಿ ಮಳೆ ಕಡಿಮೆ ಬೀಳುವಂತ ಪ್ರದೇಶ ಇರುತ್ತೆ ಅಥವಾ ಕಪ್ಪು ಜಮೀನು ಇರುತ್ತೆ ಅಂತ ಪ್ರದೇಶದಲ್ಲಿ ಸುಣ್ಣವನ್ನ ದಯವಿಟ್ಟು ಬಳಸಬೇಡ್ರಿ. ಯಾಕೆಂದ್ರೆ ಈಗ ಆಲ್ರೆಡಿ ಅಲ್ಲಿ ಸುಣ್ಣದ ಅಂಶ ಇರುತ್ತೆ. ನಿಮ್ಮ ಜಮೀನುಗಳಲ್ಲಿ ನೋಡಿರ್ಬೇಕಿದ್ರೆ ಎಲ್ಲೆಲ್ಲಿ ಕಪ್ಪು ಜಮೀನು ಇರುತ್ತೆ ಅಲ್ಲಿ ಸುಣ್ಣದ ಕಲ್ಲುಗಳು ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಎಲ್ಲ ಸಿಕ್ತಿರ್ತವೆ ನಿಮಗೆ. ಸೊ ಇದು ಮುಖ್ಯವಾಗಿ ಏನಪ್ಪಾ ಅಂದ್ರೆ ಅಲ್ಲಿ ಸುಣ್ಣದ ಅಂಶ ಇರೋದ್ರಿಂದನೇ ನಿಮ್ಮ ಮಣ್ಣಿನ ಪಿ ಎಚ್ ಜಾಸ್ತಿ ಇರುತ್ತೆ. ಮತ್ತೆ ನೀವು ಹೆಚ್ಚು ಸುಣ್ಣವನ್ನ ಹಾಕಿದ್ರೆ ಪ್ರಾಬ್ಲಮ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅಂತ ಭಾಗಗಳಿಗೆ ನಾವೇನ್ ಮಾಡ್ಬೇಕು, ಈ ಜಿಪ್ಸಮ್ ಅನ್ನ ಬಳಸಬೇಕು. ಒಂದು ತಿಳ್ಕೊಡ್ರಿ, ನಾವು ಜಿಪ್ಸಮ್ ಅನ್ನ ಆಮ್ಲ ಮಣ್ಣಿಗೂ ಕೂಡ ಬಳಸ್ಬೋದು. ಎಲ್ಲಿ ಅಲ್ಲಿ ಕ್ಯಾಲ್ಸಿಯಂ ಮತ್ತೆ ಸಲ್ಫರ್ ಗೊಬ್ಬರಗಳ ಒಂದು ಮೂಲವಾಗಿ ಬಳಸಬೇಕು. ನಾವೇನಾದ್ರೂ ಮತ್ತೆ ಕ್ಷಾರ ಮಣ್ಣುಗಳಿಗೆ ಸುಣ್ಣವನ್ನ ಬಳಸಿದ್ರೆ, ಸುಣ್ಣ ಅಂತಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತ ಹೇಳ್ತೀವಿ. ಈ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನ ಬಳಸಿದ್ರೆ ಇದು ಏನಾಗುತ್ತೆ ಅಂತಂದ್ರೆ ಇನ್ನೂ ಹೆಚ್ಚು ಪಿ ಎಚ್ ಅನ್ನ ಜಾಸ್ತಿ ಮಾಡಿ ನಿಮ್ಮ ಬೆಳೆಗಳಿಗೆ ಲಭ್ಯವಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ಅಲಭ್ಯ ರೂಪಕ್ಕೆ ಕನ್ವರ್ಷನ್ ಮಾಡಿ ಗಿಡಗಳಿಗೆ ಸಿಗದೇ ಇರುವಂತ ರೂಪಕ್ಕೆ ತಳ್ಳಿಬಿಡ್ತವೆ. ಸೊ ಇದರಿಂದ ಏನಾಗುತ್ತೆ, ನಾವು ಹಾಕಿ ಗೊಬ್ಬರ ಎಷ್ಟೇ ಹಾಕಿದ್ರು ಕೂಡ ಬೆಳೆಗಳಿಗೆ ಅದು ತಗೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಮುಂಚೆ ಎಲ್ಲ ಏನಾಗ್ತಿತ್ತು, ಆಯಾ ಪರಿಸರಕ್ಕೆ ಹೊಂದಿರತಕ್ಕಂಥ ಬೆಳೆಗಳನ್ನ ಮಾತ್ರ ನಮ್ಮ ರೈತರು ಬೆಳೀತಿದ್ರು. ಈಗ ಹಾಗಾಗ್ತಾ ಇಲ್ಲ. ಬೇರೆ ಬೇರೆ ಪರಿಸರದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಯನ್ನ ಇನ್ನೊಂದು ಪರಿಸರದಲ್ಲಿ ಬೆಳಿಲಿಕ್ಕೆ ಹೋಗ್ತಾ ಇದಾರೆ. ಸೊ ಅಂತ ಸಂದರ್ಭದಲ್ಲಿ ಅಂತ ಮಣ್ಣುಗಳಿಗೆ ನಾವೇನ್ ಮಾಡ್ಬೇಕು, ಆ ಬೆಳೆನ ಬೆಳಿಬೇಕು ಅಂತಂದ್ರೆ ನಾವು ಮಣ್ಣನ್ನ ಯಾವ ರೀತಿ ಆ, ಸಿದ್ಧತೆಯನ್ನ ಮಾಡ್ಕೋಬೇಕು ಅನ್ನೋದನ್ನ ನೋಡ್ಬೇಕು ಅಂದ್ರೆ ದಯವಿಟ್ಟು ನೀವು ಮಣ್ಣು ಪರೀಕ್ಷೆಯನ್ನ ಮಾಡಿಸ್ಕೊಳ್ರಿ. ಎಲ್ಲರಿಗೂ ನಮಸ್ಕಾರ.